ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಲಿ.
ಬೇಕೇ ಬೇಕು, ಬೇಕೇ ಬೇಕು. ಬಾಡೂಟ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ, ಬಾಡೂಟ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ಸಮ್ಮೇಳನದಲ್ಲಿ ಬೇಳೆಯೂ ಬೇಕು, ಸಮ್ಮೇಳನದಲ್ಲಿ ಬೇಳೆಯೂ ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಮ್ಮೇಳನದಲ್ಲಿ ಸಸ್ಯಾಹಾರವೂ ಇರಲಿ, ಸಸ್ಯಾಹಾರವೂ ಇರಲಿ.
ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ಮಂಡ್ಯದಲ್ಲಿ ನಡೀತಾ ಇದೆಯೋ, ಕಳೆದ 86 ವರ್ಷಗಳಿಂದ ಚಾರಿತ್ರಿಕವಾಗಿ ಈ ರಾಜ್ಯದ ಕನ್ನಡಿಗರನ್ನ ಆಹಾರ ಕ್ರಮದಲ್ಲಿ ವಂಚನೆ ಮಾಡ್ಕೊಂಡು ಬರಲಾಗಿದೆ. ಒಂದು ವರ್ಗದ ಆಹಾರವನ್ನು ಸಾಹಿತ್ಯ ಸಮ್ಮೇಳನ ಬಳಸುವುದರ ಮೂಲಕ ಈ ರಾಜ್ಯದ ಬಹುಸಂಖ್ಯಾತ ವರ್ಗದ ಪ್ರಮುಖ ಆಹಾರವಾಗಿರ್ತಕ್ಕಂಥ ಮಾಂಸಾಹಾರವನ್ನ ಒಂದು ಅಘೋಷಿತ ಬಹಿಷ್ಕಾರವನ್ನ ಸಾಹಿತ್ಯ ಸಮ್ಮೇಳನ ಮಾಡ್ಕೊಂಡು ಬರಲಾಗಿದೆ. ಈ ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ಒಂದು ವಂಚನೆಯನ್ನ, ತಪ್ಪು ನಿರ್ಧಾರವನ್ನ ಸರಿಪಡಿಸ್ತಕ್ಕಂಥ ಅವಕಾಶ ಇವತ್ತು ಮಂಡ್ಯ ಜಿಲ್ಲೆ ನಡೀತಿರ್ತಕ್ಕಂಥ ಸಾಹಿತ್ಯ ಸಮ್ಮೇಳನಕ್ಕಿದೆ. ಹಾಗಾಗಿ ನಾವು ಸಾಹಿತ್ಯ ಪರಿಷತ್ತಿನ ಎಲ್ಲ ಧುರೀಣರಿಗೆ ಮತ್ತು ಸ್ವಾಗತ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮಾನ್ ಚಲುವರಾಯ ಸ್ವಾಮಿ ಅವರಿಗೆ ಮತ್ತು ಆಹಾರ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮಾನ್ ರಮೇಶ್ ಬಂಡಿಸಿದ್ದೇಗೌಡರಿಗೆ ನಾವು ಆಗ್ರಹ ಪಡಿಸ್ತೀವಿ. ಈ ರಾಜ್ಯದ 80% ಜನರ ಆಹಾರ ಪದ್ಧತಿ ಆಗಿರ್ತಕ್ಕಂಥ ಮಾಂಸಾಹಾರವನ್ನು ನೀವು ಸಾಹಿತ್ಯ ಸಮ್ಮೇಳನದಲ್ಲಿ ಬಳಸಬೇಕು. ಸಾಹಿತ್ಯ ಸಮ್ಮೇಳನ ಮಾಂಸಾಹಾರವನ್ನು ಬಳಸ್ತಿರ್ತಕ್ಕಂಥ ಮಂಡ್ಯ ಜನರಿಗೋಸ್ಕರ ಅಲ್ಲ, ನಾವು ಕೇಳ್ತಿರ್ತಕ್ಕಂಥದ್ದು ಈ ರಾಜ್ಯದ ಎಲ್ಲ ಸಾಹಿತ್ಯ ಆಸಕ್ತರಿಗೆ ಇದು ಕೊಡಬೇಕು. ಮತ್ತೆ ಬಹಳಷ್ಟು ಜನ ಏನಿವತ್ತು ನೂಕು ನುಗ್ಲಾಗುತ್ತೆ, ಬಡ್ಸಕ್ಕಾಗಲ್ಲ ಅಂತೇಳಿ ವಾದಗಳನ್ನ ಮಾಡ್ತಿದ್ದಾರೆ. ಇವೆಲ್ಲವೂ ಕೂಡ ತಳ್ಳಾಗ್ತಕ್ಕಂಥ ವಾದಗಳು. ಸ್ವತಃ ಚಲುವರಾಯ ಸ್ವಾಮಿ ಅವರೇ ಸ್ವಲ್ಪ ದಿನಗಳ ಕೆಳಗೆ ತಮ್ಮ ಮಗನ ನೆರವಿ ಮಾಡಿದ್ದೀರಿ, 50,000 ಜನರಿಗೆ ನೀವು ವ್ಯವಸ್ಥಿತವಾಗಿ ಬಡಿಸಿದಿರಿ. ಒಬ್ಬ ಸಚಿವರಿಗೆ ಕೆಲಸ ಮಾಡುವ ಅಂತ ಹೇಳಿದ್ರೆ ಒಂದು ಇಡೀ ಸರ್ಕಾರ ಇರ್ತಾರೆ, ಸಾವಿರಾರು ಜನ ಪೊಲೀಸ್ ಇರ್ತಾರೆ. ಹಂಗಿರ್ಬೇಕಾದ್ರೆ ಯಾವುದೇ ಸಮಸ್ಯೆ ಆಗಲ್ಲ. ಇದು ಕೇವಲ ಈ ರೀತಿ ನೂಕುನುಗ್ಗಲು ಅಂತ ಹೇಳ್ತಕ್ಕಂಥದ್ದು ಏನಂದ್ರೆ ಇಡೀ ಮಾಂಸಾಹಾರಿಗಳನ್ನ ಅವಮಾನಿಸ್ತಕ್ಕಂಥದ್ದು, ಮತ್ತೊಮ್ಮೆ ಮತ್ತೆ ಈ ಮಾಂಸಾಹಾರವನ್ನ ಕೈ ಬಿಡ್ತಕ್ಕಂಥದಕ್ಕೆ ಒಂದು ದುಷ್ಟ ಪ್ರಯತ್ನ ಅಂತ ಹೇಳ್ಬೇಕಾಗ್ತದೆ. ಹಂಗಾಗಿ ಸಂವಿಧಾನ ಕೂಡ ಹೇಳ್ತೇನೆ, ನಾವು ಕೇಳ್ತಕ್ಕಂಥ ಬೇಡಿಕೆ ಕೂಡ ಸಂವಿಧಾನಬದ್ಧವಾಗಿದೆ. ಯಾವುದೇ ಆಹಾರ ಸಮಾನತೆಯನ್ನ ಮಾಡಬಾರ್ದು, ಅದನ್ನ ಸಂವಿಧಾನ ಕೂಡ ಪ್ರತಿಪಾದಿಸ್ತದೆ. ಸುಪ್ರೀಂ ಕೋರ್ಟ್ ಕೂಡ ಅದನ್ನೇ ಹೇಳಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡದ ಪರಂಪರೆಯನ್ನ ಗೌರವಿಸೋದಾದ್ರೆ, ಕನ್ನಡದ ಪರಂಪರೆ ಯಾವತ್ತೂ ಕೂಡ ಪ್ರಜಾಸತ್ತಾತ್ಮಕವಾದ ಪರಂಪರೆ. ಮನುಷ್ಯ ಜಾತಿ ತಾನೊಂದೇ ಬಲಂ ಅಂತೇಳಿ ಆದಿಕವಿ ಪಂಪ ಹೇಳ್ತಾನೆ. ಹಂಗಿರ್ಬೇಕಾದ್ರೆ ನೀವು ಆ ಒಂದು ಆಶಯವನ್ನ ಪರಿಪಾಲಿಸೋದಾದ್ರೆ ಸಾಹಿತ್ಯ ಪರಿಷತ್ನಲ್ಲಿ ಮಾಂಸೂಟ ಬರಬೇಕು. ಅದಕ್ಕೋಸ್ಕರ ಇವತ್ತು ನಾವು ಬಾಡೂಟವನ್ನು ತಿಂದು ಸರ್ಕಾರಕ್ಕೆ ಮತ್ತು ಸಾರಿ ಈಗಾಗಲೇ ಇರ್ತಕ್ಕಂಥ ಸಾಹಿತ್ಯ ಪರಿಷತ್ಗೆ ಒಂದು ಎಚ್ಚರಿಕೆಯನ್ನು ಕೊಡೋ ಕೆಲಸವನ್ನ ಮಂಡ್ಯ ಜಿಲ್ಲೆ ಎಲ್ಲ ಸಂಘಟನೆಗಳು ಸೇರಿ ನಾವು ಮಾಡ್ತಿದ್ದೀವಿ. ಧನ್ಯವಾದಗಳು.
ತಾರತಮ್ಯ ನಡೀತೈತೆ, ಅದನ್ನು ಹೋಗ್ಲಾಡಿಸ್ಬೇಕು ಅಂತ ಏನು ರಾಷ್ಟ್ರಕವಿ ಕುವೆಂಪು ಅವರು ಒಂದು ವಿಚಾರ ಕ್ರಾಂತಿಗೆ ಆಹ್ವಾನ ನೀಡಿದರು. ಇಂದು ನಾವು ಮಂಡ್ಯದಲ್ಲಿ ಆಹಾರ ಕ್ರಾಂತಿನ ಮಾಡಬೇಕು, ಆಹಾರ ಕ್ರಾಂತಿಗೆ ಆಹ್ವಾನ ನೀಡಬೇಕು ಅಂತ ಹೇಳ್ತಾ, ಏನು ಡಾಕ್ಟರ್ ಸಿದ್ಧಲಿಂಗಯ್ಯವರು ಏನು ಆ ಮಣ್ಣಿನ ಅಸ್ಮಿತೆಯನ್ನು ಎಲ್ಲ ಸಾಹಿತ್ಯದಲ್ಲೂ ಎಲ್ಲ ಅವರ ಕವನ ಪದ್ಯಗಳಲ್ಲಿ ಬರಿತಾ ಇದ್ರು. ಅದು ಇವತ್ತು ಹೊರಟ್ಬಿಟ್ಟೈತೆ. ಮತ್ತೆ ಇವ್ರಿಗೆ ನಾವು ಜ್ಞಾಪಿಸ್ಬೇಕಾಯ್ತದೆ. ಬಾಡಿನ ಮುಂದೆ ಇನ್ನೂ ದೇವರು ಉಂಟೆ ಅಂತ ಕೇಳ್ತಾರೆ, ಅನ್ನ ದೇವ್ರ ಮುಂದೆ ಇನ್ನೂ ದೇವರು ಉಂಟೆ ಅಂತ ಕೇಳ್ತಾರೆ. ಆ ಥರದ್ದು ಸಾಹುಕಾರ ಸಾಲಗಳ ಆರಕ್ಷಣೆ ಮರೆತು ಮಾಡಿರೋ ದೊಡ್ಡ ಹಬ್ಬವ ಬಾಡಿನ ಮುಂದೆ ಇನ್ನೂ ದೇವರು ಉಂಟೆ ಅಂತ ಕೇಳ್ತಾರೆ. ಇವರೆಲ್ಲ ಈ ಪ್ರಗತಿಪರ ನಮ್ಮ ಸಾಹಿತಿಗಳು ಎಲ್ಲ ಉಂತ್ಕೊಬಿಟ್ಟಿದ್ದಾರೆ. ಇವೆಲ್ಲ ಕಿವಿ ಮೇಲೆ ಬೀಳ್ತಾ ಇಲ್ವ ಅಂತ ಕೇಳಬೇಕು. ಮಂಡ್ಯದಲ್ಲಿ ಮನೆ ಮನೆಯಲ್ಲೂ ಕನ್ನಡ ಹಬ್ಬ ಆಗಬೇಕು, ಒಪ್ಕೋತೀವಿ, ನಾವು ಮಾಡ್ತೀವಿ. ಆದರೆ ಮನೆ ಮನೆಯಲ್ಲೂ ಆಗುವಂಥ ಮಂಡ್ಯದ ಊಟ ಯಾಕೆ ಬೇಡಪ್ಪ? ಸಾಹಿತ್ಯ ಪರಿಷತ್ತಲ್ಲಿ 6 ಊಟ 9 ತಿಂಡಿ ಮಾಡ್ತಾರೆ. ಅದ್ರಲ್ಲಿ ಒಂದು ಊಟ ಒಂದು ತಿಂಡಿನ ಮಾಂಸಾಹಾರ ಊಟ ಮಾಡುವಂತ ನಾವು ಒತ್ತಾಯಿಸೋಣ. ಸಸ್ಯಾಹಾರನೂ ಬೇಕು, ಮಾಂಸಾಹಾರ ಬೇಕೇ ಬೇಕು.